ನಮಸ್ಕಾರ, Swayam Paaka ಅಭಿಮಾನಿಗಳಿಗೆ ಸ್ವಾಗತ. ಈ ದಿನ ನಾನು ಡಂಪ್ಲಿಂಗ್ಸ್ ಅಂದರೆ ಖಾರದ ಕಡುಬನ್ನ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಬೇಕಾಗುವ ಪದಾರ್ಥಗಳು: ಅಕ್ಕಿ ಹಿಟ್ಟು ಒಂದೂವರೆ ಕಪ್ಪು, ಉಪ್ಪು ಹಿಟ್ಟಿಗೆ ಹಾಕಿ ಕಲಿಸ್ಲಿಕ್ಕೆ ಒಂದು ಟೀ ಸ್ಪೂನ್ನಷ್ಟು, ಶುಂಠಿ ಹತ್ರ ಹತ್ರ ಎರಡು ಇಂಚಿನಷ್ಟಿದೆ, ಹಸಿಮೆಣಸಿನ್ಕಾಯಿ ಆರು, ನಿಮ್ಮ ಖಾರದ ಅಪೇಕ್ಷೆ ಮೇಲೆ ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ, ಕ್ಯಾರೆಟ್ ಎರಡು, ಬೆಳ್ಳುಳ್ಳಿ ಎಸಲು ಆರು, ಎಲೆಕೋಸು ಒಂದು ಸಣ್ಣದಿಟ್ಟುಕೊಂಡಿದ್ದೀನಿ, ನೋಡ್ಕೊಂಡು ಹೆಚ್ಚೋಣ ಎಷ್ಟು ಬೇಕು ಅಂತ, ಈರುಳ್ಳಿ ಒಂದು, ಪಲ್ಯಕ್ಕೆ ಹಾಕ್ಲಿಕ್ಕೆ ಪುಡಿ ಉಪ್ಪು ಒಂದ್ ಟೀ ಸ್ಪೂನ್ ಅಷ್ಟು ಇಟ್ಕೊಂಡಿದ್ದೀನಿ, ನೀವು ರುಚಿ ನೋಡ್ಕೊಂಡು ಹಾಕೊಳ್ಳಿ. ಕಾಳು ಮೆಣಸಿನ ಪುಡಿ ಅರ್ಧ ಟೀ ಸ್ಪೂನು, ನೀರು ಒಂದೂವರೆ ಕಪ್ ಮೇಲೆ ಎರಡು ಟೇಬಲ್ ಸ್ಪೂನು. ಸ್ಟವ್ ಹಚ್ಬಿಟ್ಟು ನೀರು ಕುದಿಲಿಕ್ಕಿಡಿ. ನೀರು ಕುದಿಲಿಕ್ಕೆ ಪ್ರಾರಂಭ ಆಗಿದೆ. ಉಪ್ಪು ಹಾಕಿ, ಉಪ್ಪು ಸ್ವಲ್ಪ ಕರಗಲಿ. ಈಗ ಕಲ್ಲುಪ್ಪು ಕರಗಿದೆ. ಇದಕ್ಕೆ ಹಿಟ್ಟು ಹಾಕೊಳ್ಳೋಣ. ಹಿಟ್ಟು ಹಾಕಿ ಒಮ್ಮೆ ಕೈ ಆಡ್ಕೊಳ್ಳೋಣ. ಕೈ ಆಡಿದ್ದೀನಿ. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನ ಮುಚ್ಚಿಡೋಣ. ಕೋಸನ್ನ ಹೀಗೆ ಮೊದಲು ತೆಳ್ಳಗೆ ಹೆಚ್ಕೊಂಡ್ರೆ ನಿಮಗೆ ಇದನ್ನ ಸಣ್ಣಕ್ಕೆ ಹೆಚ್ಕೋಬೋದು ನೀವು. ಆದಷ್ಟು ಸಣ್ಣಕ್ಕೆ ಹೆಚ್ಕೊಂಡ್ರೆ ಚೆನ್ನಾಗಿರುತ್ತೆ. ಬೆಚ್ಚಗಿನ ನೀರಿಗೆ ಹೆಚ್ಚಿದ ಕೋಸನ್ನು ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕಿಟ್ಟು ನೆನೆ ಇಡಿ. ನಾನು ಕೋಸನ್ನ ಹದಿನೈದು ನಿಮಿಷ ಉಪ್ಪು ನೀರಲ್ಲಿ ನೆನೆ ಇಟ್ಟಿದ್ದೆ. ಈಗ ಇದನ್ನ ಚೆನ್ನಾಗಿ ತೊಳೆಯೋಣ ಒಂದೆರಡು ಸಲ. ಎಣ್ಣೆನ ಕಾಯ್ಲಿಕ್ಕಿಡಿ. ಈಗ ಎಣ್ಣೆ ಕಾದಿದೆ. ಇದಕ್ಕೆ ಹಸಿಮೆಣಸಿನ್ಕಾಯಿ ಹಾಕಿ, ಹಾಗೆ ಬೆಳ್ಳುಳ್ಳಿ, ಶುಂಠಿ ಹಾಕ್ಕೊಂಡು ಇದನ್ನ ಸ್ವಲ್ಪ ಹುರಿಯೋಣ. ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ ಈಗ ಚೆನ್ನಾಗಾಗಿದೆ. ಬೆಳ್ಳುಳ್ಳಿನ ಹೊಂಬಣ್ಣಕ್ಕೆ ಬಂದಿದೆ, ಹಾಗೆ ಶುಂಠಿ ಕೂಡ ಆಗಿದೆ. ಈಗ ಇದಕ್ಕೆ ಸಣ್ಣಕ್ಕೆ ಹೆಚ್ಚಿದ ಈರುಳ್ಳಿ ಹಾಕ್ಕೊಂಡು ಇದನ್ನ ಕೂಡ ಸ್ವಲ್ಪ ಹುರಿಯೋಣ. ಈರುಳ್ಳಿನ ನಾನು ಒಂದು ನಿಮಿಷ ಹುರಿದಿದ್ದೀನಿ. ಈಗ ಸಣ್ಣಕ್ಕೆ ಹೆಚ್ಚಿದ ಕ್ಯಾರೆಟನ್ನು ಹಾಕೋಣ. ಕ್ಯಾರೆಟ್ ನಾನು ಒಂದೂವರೆ ಕ್ಯಾರೆಟ್ ಹೆಚ್ಕೊಂಡಿದ್ದೀನಿ, ಅರ್ಧನ ಹಾಗೆ ಉಳಿಸ್ಕೊಂಡಿದ್ದೀನಿ. ಕೋಸನ್ನ ನೀರೆಲ್ಲ ತೆಗೆದುಬಿಟ್ಟು ಚೆನ್ನಾಗಿ ಇದನ್ನು ಕೂಡ ಹಾಕ್ಕೊಂಡು ಹುರ್ಕೊಳ್ಳೋಣ. ಇದನ್ನ ದೊಡ್ಡೂರಿನಲ್ಲಿ ಹುರಿರಿ. ಉಪ್ಪು ಹಾಗೆ ಪೆಪ್ಪರ್ ಪೌಡ್ರ್, ಕಾಳು ಮೆಣಸಿನ ಪುಡಿನ ಹಾಕ್ಬಿಟ್ಟು ಇದನ್ನ ಚೆನ್ನಾಗಿ ಹುರಿದ್ಬಿಟ್ಟು ಬೇಯಿಸ್ಕೊಳ್ಳೋಣ. ಈಗ ನಾನು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ದೊಡ್ಡೂರಿನಲ್ಲೇ ಕೈಯಾಡ್ತಾ ಕೈಯಾಡ್ತಾ ಇದನ್ನ ಚೆನ್ನಾಗಿ ಬೇಯಿಸಿದ್ದೀನಿ. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿ ಸ್ಟವ್ ಆಫ್ ಮಾಡಿಬಿಡೋಣ. ಚೆನ್ನಾಗಿ ಕಲಸಿದ್ದೀನಿ. ಈ ತರಕಾರಿಯ ನೀರಿನಂಶ ಹೋಗುವಷ್ಟು ಇದನ್ನ ಚೆನ್ನಾಗಿ ಹುರಿತಾ ಬೇಯಿಸಿದ್ದೀನಿ. ಹಿಟ್ಟನ್ನು ನಾನು ಮುಚ್ಚಿಟ್ಬಿಟ್ಟಾಗಲೇ ಇಪ್ಪತ್ತು ಇಪ್ಪತ್ತೈದು ನಿಮಿಷದ ಮೇಲಾಗಿದೆ. ಅಂದರೆ ನಿಮ್ಮ ಕೈಗೆ ಮುಟ್ಲಿಕ್ಕೆ ಅನುಕೂಲ ಆಗೋಷ್ಟು ಬೆಚ್ಚಗಿದ್ರೆ ಸಾಕು. ಕೈಗೆ ಸ್ವಲ್ಪ ಎಣ್ಣೆ ಜಿಡ್ಡನ್ನ ಒರೆಸ್ಕೊಂಡು ಚೆನ್ನಾಗಿ ಇದನ್ನ ನಾದ್ಬಿಟ್ಟು ಕಲಿಸ್ಕೊಳ್ಳೋಣ. ಹಿಟ್ಟನ್ನು ನಾನು ಚೆನ್ನಾಗಿ ನಾದ್ಕೊಂಡಿದ್ದೀನಿ. ನೀವು ನಾದಿದಷ್ಟು ಇದರ ಅಂಟಿನಂಶ ಜಾಸ್ತಿಯಾಗಿ ಚೆನ್ನಾಗಾಗತ್ತೆ. ಒಂದು ಅಗಲವಾದ ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ಒಂದು ರಿಂಗ್ ಇಟ್ಟು ನೀರನ್ನ ಕುದಿಲಿಕ್ಕಿಡಿ. ಸ್ಟವ್ ಆನ್ ಮಾಡಿ ಬೇಯಿಸುವಂತಹ ತಟ್ಟೆಗೆ ಸ್ವಲ್ಪ ಎಣ್ಣೆ ಒರೆಸ್ಕೊಳ್ಳೋಣ. ನಿಮ್ಮ ಹತ್ರ ಹಪ್ಪಳ ಮಾಡುವಂತಹ ಈ ಥರದ ಉಪಕರಣ ಇದ್ರೆ ಅದರಲ್ಲಿ ನೀವು ಇದರ ಹಾಳೆಗಳನ್ನ ಮಾಡೋದು ಉತ್ತಮ. ಇಲ್ಲಾಂದ್ರೆ ಲಟ್ಟಿಸ್ಕೊಂಡು ಮಾಡ್ಕೋಬೋದು.
ಈಗ ನಾನು ಪ್ಲಾಸ್ಟಿಕ್ ಶೀಟ್ ಇಟ್ಕೊಂಡಿದ್ದೀನಿ, ಅದಕ್ಕೆ ಮೇಲೆ ಕೆಳಗೆ ಎರಡು ಕಡೆನೂ ಸ್ವಲ್ಪ ಎಣ್ಣೆ ಒರೆಸಿದ್ದೀನಿ. ಹಿಟ್ಟನ್ನು ಸ್ವಲ್ಪ ಉಂಡೆ ಮಾಡ್ಕೊಳ್ಳೋಣ. ಈ ಗಾತ್ರದಷ್ಟು ಉಂಡೆ ಮಾಡಿಕೊಂಡು ಇದನ್ನು ಮಧ್ಯಕ್ಕಿಟ್ಟು ಒತ್ಕೊಳ್ಳೋಣ. ತೆಗೆದ್ಬಿಟ್ಟು ಇದಕ್ಕೆ ಪಲ್ಯ ಹಾಕ್ಕೊಳ್ಳೋಣ. ಪಲ್ಯನ ಈ ಥರ ಮಧ್ಯಕ್ಕೆ ಸರಿಯಾಗಿ ಮಾಡ್ಕೊಂಡ್ಬಿಟ್ಟು ಹೀಗೆ ಒತ್ತಿದ್ರೆ ನಿಮಗೆ ಎಲ್ಲ ಕಡೆನೂ ಚೆನ್ನಾಗಿ ಅಂಟ್ಕೊಳ್ಳುತ್ತೆ, ಪಲ್ಯನೂ ಹೊರಗೆ ಬರಲ್ಲ. ಈಗ ನೋಡಿ, ಇದಾಗಿದೆ. ಸಣ್ಣ ಉಂಡೆ ತಗೊಂಡ್ರೆ ಸಣ್ಣ ಕಡುಬನ್ನು ಮಾಡ್ಕೋಬೋದು. ಪ್ರತಿ ಸಲ ನೀವು ಈ ಪ್ಲಾಸ್ಟಿಕ್ ಶೀಟಿಗೆ ಎಣ್ಣೆ ಹಾಕ್ಕೊಂಡೆ ಈ ಥರ ಒತ್ಕೋಬೇಕು. ಪಲ್ಯ ಹಾಕಿ ಇದನ್ನು ಒಂದು ಸರಿ ಹೀಗೆ ಎಲ್ಲ ಕಡೆನೂ ಒತ್ಬಿಟ್ರೆ ಆಯಿತು. ಇದೇ ಥರ ನೀವು ಉಳಿದ ಕಡುಬುಗಳನ್ನು ಕೂಡ ಮಾಡ್ಕೊಳ್ಳಿ. ಈಗ ನೀರು ಚೆನ್ನಾಗಿ ಕುದೀತಿದೆ. ನೀರು ಕುದಿ ಬಂದ ಮೇಲೆ ನೀವು ಈ ಕಡುಬುಗಳನ್ನ ಬೇಯಲಿಕ್ಕಿಡಬೇಕು. ಈಗ ಇದನ್ನ ಮುಚ್ಚಿಟ್ಬಿಟ್ಟು ಬೇಯಲಿಕ್ಕಿಡೋಣ. ಅಲ್ಲಿ ಒಂದು ಬೇಯ್ಬೇಕಾದ್ರೆ ಒಂದು ತಟ್ಟೆಲಿಟ್ಟಿದ್ದು ನೀವು ಈಗ ಇಲ್ಲಿ ಇನ್ನೊಂದು ತಟ್ಟೆಗೆ ಸಿದ್ಧ ಮಾಡಿಕೊಂಡ್ರೆ ಅದ್ರ ಜೊತೆ ಇದನ್ನು ತಕ್ಷಣ ತಕ್ಷಣ ಆಗತ್ತೆ. ಈಗ ಇದು ಬೆಂದಿದೆಯಾ ನೋಡೋಣ. ನೋಡಿ, ಚೆನ್ನಾಗಿ ಹೊಳಿತಾ ಇದೆ ಮೇಲ್ಮೈ, ಅಂದ್ರೆ ಇದೀಗ ಆಗಿದೆ ಅಂತ. ಸುಮಾರು ನಾನು ಆರು ಏಳು ನಿಮಿಷದ ಮೇಲೆ ಇದನ್ನ ಇಟ್ಟಿದ್ದೀನಿ. ತೆಕ್ಕೊಳ್ಳೋಣ. ಹಾಗೆ ಇನ್ನೊಂದು ಮಾಡಿರ್ತೀವಲ್ಲ, ಇದನ್ನು ಕೂಡ ಬೇಯ್ಲಿಕ್ಕೆ ಇಡೋಣ. ಬೇಯ್ಲಿಕ್ಕೆ ಇಡ್ಬೇಕಾದ್ರೆ ನೀವು ನೀರಿದೆಯಾ ಅಂತ ಹೇಳಿ ನೋಡ್ಕೊಳ್ಳಿ. ಮುಚ್ಚಿಟ್ಟು ಇದನ್ನು ಬೇಯಿಸ್ಕೊಳ್ಳೋಣ. ನೋಡಿ, ಒಂದು ಕೂಡ ಮೇಲ್ಮೈ ಒಡೆದಿಲ್ಲ, ಚೆನ್ನಾಗಿ ಬಂದಿದೆ. ಅಂದ್ರೆ ನಿಮಗೆ ಹಿಟ್ಟಿನಲ್ಲಿ ಅಂಟಿನಂಶ ಜಾಸ್ತಿ ಇದ್ರೆ ನಿಮಗೆ ಈ ಕಡುಬು ಒಡೆಯುವುದಿಲ್ಲ. ಹಾಗೆ ನೀವು ಚೆನ್ನಾಗಿ ನಾದಿರ್ಬೇಕು. ನೋಡಿ, ನಾನೀಗ ಒಂದನ್ನ ಹೀಗೆ ಬಿಡಿಸಿ ತೋರಿಸ್ತೀನಿ ನೋಡಿ, ಚೆನ್ನಾಗಾಗಿದೆ ಇದೀಗ. ಇದು ಕೊನೆಯ ಒಬ್ಬೆ, ಇದು ಕೂಡ ಆಗಿದೆ. ಸ್ಟವ್ ಆಫ್ ಮಾಡೋಣ, ಇದನ್ನ ತೆಕ್ಕೊಳ್ಳೋಣ. ನೀವು ಬಿಸಿ ಇದ್ದಿದ್ದು ತೆಗಿತಿರಲ್ಲ, ಇದನ್ನ ತಕ್ಷಣ ತೆಗಿಕ್ ಹೋಗ್ಬೇಡಿ, ಯಾಕಂದ್ರೆ ಅಂಟ್ಕೊಂಡಿರುತ್ತೆ ಸ್ವಲ್ಪ. ಸ್ವಲ್ಪ ಒಂದ್ ನಿಮಿಷ ಆದ್ಮೇಲೆ ತೆಗೆದ್ರೆ ನಿಮ್ಗಿದು ಚೆನ್ನಾಗಿ ಬಿಡಿಸ್ಲಿಕ್ಕೆ ಬರುತ್ತೆ. ನೋಡಿ, ನಾ ಮಾಡಿದ್ದು ಯಾವುದೂ ಕೂಡ ಒಡೆದಿಲ್ಲ, ಎಲ್ಲ ಮೇಲ್ಮೈ ಕೂಡ ನೋಡಿ ಚೆನ್ನಾಗೇ ಬಂದಿದೆ. ಅಂದ್ರೆ ನಿಮ್ಗೆ ಅಕ್ಕಿ ಅಂಟಿನಂಶ ಉಳಿದಾದ್ರೆ ಚೆನ್ನಾಗಿ ಕಡುಬು ಬರುತ್ತೆ. ಈಗ ನೋಡಿ, ಇದು ಒಂದ್ ನಿಮಿಷ ಆಗಿದೆ. ಒಂದ್ ನಿಮಿಷ ಆದ್ಮೇಲೆ ನೋಡಿ ನಿಮ್ಗಿದು ಚೆನ್ನಾಗಿ ಹೀಗೆ ತೆಗಿಲಿಕ್ಕೆ ಸರಿಯಾಗಿ ಬರುತ್ತೆ, ಹರಿದು ಹೋಗೋದು ಇಲ್ಲ. ಒಟ್ಟು ಇಪ್ಪತ್ತ ಎರಡು ಕಡುಬಾಗಿದೆ. ನೋಡಿದ್ರಲ್ವಾ ಡಂಪ್ಲಿಂಗ್ಸ್ ಹೇಗೆ ಮಾಡೋದು ಅಂತ ಹೇಳಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ಖಾರದ ಕಡುಬನ್ನು ಮಾಡಿಬಿಟ್ಟು ನಿಮ್ಮ ಅಭಿಪ್ರಾಯ ನಮ್ಗೆ ತಿಳಿಸಿ. ನಮಸ್ಕಾರ.